ಯಾರೊಬ್ಬ ಕಬ್ನಳ್ಳಿ ಅಂತ ಗ್ರಾಮದಲ್ಲಿ ಬಹಳ ಜಿಪುಣ, ಅವನು ಬೆಲೆ ಕೊಡ್ತಿದ್ದ ಹಣಕ್ಕೆ ಮಾತ್ರ, ಸಂಬಂಧಕ್ಕಲ್ಲ, ದೈವಕ್ಕಲ್ಲ, ಗುರು ಹಿರಿಯರಿಗಲ್ಲ, ಗೆಳೆತನಕ್ಕಲ್ಲ, ದುಡ್ಡಷ್ಟು ಅವನ ಜೀವನ. ಯಾವಾಗಲೂ ಹಣ ಹಣ ಅನ್ನುವ ಪುಣ್ಯಾತ್ಮ. ಸಂಪಾದನೆ ಇಲ್ಲದೆ ಹೋದ್ರೆ ಬಹಳ ಕಷ್ಟ ಜೀವನ ಅಂತ. ಮೂರ್ ಜನ ಗಂಡು ಮಕ್ಕಳು ಎಲ್ಲ ಹೇಳುವರು, ಯೋ ಏನೆಯ ಸತ್ತರ್ ಮುಖ ನೋಡು, ಯಾರ್ದೋ ಮದುವೆ ಭಾಗವಹಿಸುವುದಿಲ್ಲ, ನೀನೇ ಸರಿಯಾದ ದುಡ್ಡು ಸಂಪಾದನೆ ಮಾಡೋನು, ಯಾಕೆ ಹಿಂಗ ಆಡ್ತೀಯೋ? ಏ ದುಡ್ಡಿದ್ರೆ ಕಣೆಯ ಜೀವನ, ಸತ್ ಮನುಷ್ಯ ನಾನ್ ನೋಡ್ಬಿಟ್ರೆ ಮ್ಯಾಕ್ ಎದ್ಬಿಟ್ಟನ, ನಾನ್ ನೋಡ್ದೇ ಇರೋ ಆಯ್ತದೆ ಹೋಯ್ತಾನ ಅವನು, ಬದುಕಿರು ದುಡ್ಡು ನೋಡ್ಬೇಕು ನಾವು ಅಂತ. ಯಾರೋ ಒಬ್ಬ ಹೇಳದ್ನಂತೆ, ಹಿಂಗ ಆಡ್ತಿದ್ಯಲ್ಲ, ಸತ್ತಾಗ ಎದೆ ಮೇಲೆ ದುಡ್ಡು ಮಡಿಕ್ ಹೋದಿಯ ನೀನು ಅಂತ. ಅದಕ್ಕೆ ಇವ್ ನನ್ನಂತೆ, ನೀನ್ ನೋಡ್ಕೋ, ನಿನಗಿನ ಮೊದ್ಲೇ ನಾ ಸತ್ತೋದ್ರೆ ದುಡ್ಡು ಎದೆ ಮೇಲೆ ಮಡಿಕಂಡೆ ಹೋಯ್ತೀನಿ ಅಂದ ಅವನು. ಆಯ್ತು ನೋಡ್ತೀನಿ ಅಂದ ಅವನು. ಎರಡನೇ ಮಗ ಮೈಸೂರಲ್ಲಿದ್ದ, ಇವನು ಅವನಿಗೂ ಫೋನ್ ಮಾಡ್ದ, ಅಣ್ಣ ಬಂದ್ಬಿಡು, ಅಪ್ಪಂಗೆ ಹುಷಾರಿಲ್ಲ ಅಂದ. ಏನಾಗದೆ ಅಂದ. ಅದೇ ಲಕ್ವ ಹೊಡೆದು ಬಿಟ್ಟಿತ್ತಲ್ಲ, ಈಗ ಸ್ವಲ್ಪ ಯಾಕೋ ಜೀವ ಹೋಗ ಬರೋ ಜೀವ ಆಗ್ಬಿಟ್ಟದೆ, ಇನ್ನೇನು ಕೊನೆಗಾಲ ಅಪ್ಪನಿಗೆ, ನೀನ್ ಬಂದ್ಬಿಡು ಅಂದ. ಅದಕ್ಕೆ ಅವನಂದ, ಕೊನೆಗಾಲ ಅಂದ್ರೆ ಹೆಂಗೆ ಅಂದ. ಅಲ್ಲ, ಕೊನೆಗಾಲ ಅಂದ್ರೆ ಕೊನೆ ಕ್ಷಣ ಅವನಿಗೆ, ಅದೇ ಉಸಿರೆಲ್ಲ ಹೆಂಗೆ ಎಳಿತಾವನೆ ಅಂದ ಅವನು. ಸ್ವಲ್ಪ ಮ್ಯಾಕ್ ಎಳಿತಾವನ್ ಕಣಣ ಅಂದ. ಹೌದಾ, ಕಣ್ಣು ಹೆಂಗ್ ಬಿಟ್ಟವನೆ ಅಂದ ಅವನು. ಕಣ್ಣು ಸ್ವಲ್ಪ ಮ್ಯಾಕ್ ಬಿಟ್ಬಿಟ್ಟವನೆ ಅಂದ. ಅವನು ಯಾಕೆ ಅವೆಲ್ಲ ಕೇಳ್ತಾವನೆ ಅಂದ್ರೆ, ಈಗಲೇ ಯಾಕೆ ಹೋಗಾನೆ, ಸತ್ ಮೇಲೆ ಹೋಗುವ ರಾಜ ಹೊಂಟೋಗ್ಬಿಡ್ತವೆ ಅಂತ ಆ ಪುಣ್ಯ ಆತ್ಮ. ಕಣ್ಣೆಲ್ಲ ಮ್ಯಾಕ್ ಬಿಟ್ಟವನೆ ಅಂದ ಅವನು. ಹೌದಾ, ಊಟ ಗೀಟ ಮಾಡ್ತಾವನೋ ಏನು ಇಲ್ವೋ ಅಂದ. ಇವನ್ಗೆ ಯಾಕೋ ಕೋಪ ಬಂದ್ಬಿಡ್ತು, ಅಯ್ಯೋ ಬಂದ್ರೆ ಬಾ, ಬರ್ದರೆ ಸತ್ ಮೇಲೆ ಫೋನ್ ಮಾಡ್ತೀನಿ ಬಾ, ಬರುವೆ ನೀನು. ಅಲ್ಲ ಅಪ್ಪಂಗೆ ಹುಷಾರಿಲ್ಲ ಬಾ ಅಂತ ನಾನಂದ್ರೆ ಕಣ್ಣು ಹೆಂಗ್ ಬಿಟ್ಟವನೆ ಕಾಲು ಹೆಂಗ್ ಎಳಿತಾನೆ ಅಂತ ಕೇಳ್ತೀಯಲ್ಲ ನೀನು. ಬರ್ತೀನಿ ಬಿಡಪ್ಪ, ಕೋಪ ಮಾಡ್ಕೋಬೇಡ ನೀನು. ತಮ್ಮನ ಬೈಕಂಬ ಬಂದವನು. ಅವನು ಯೋಚನೆ ಮಾಡ್ದ, ಅಂತಿಮ ಕ್ಷಣ ನಮ್ಮ ಅಪ್ಪನಿಗೆ, ಉಸಿರು ಎಳೀತಾ ಇದೆ, ಇನ್ನೇನು ಇನ್ನೇನೊಂದು ಬದುಕಿದ್ರೆ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಸಾಯ್ತಾನೆ, ನಾಳೆಗೆ ಸತ್ರ ನಾಳಿದ್ ಮಣ್ಣು ಮಾಡ್ತೀವಿ, ಆಮೇಲೆ ಹನ್ನೊಂದು ದಿನ ತಿಥಿ ಮಾಡ್ತೀವಿ, ಒಂದ್ ಹದಿನೈದು ದಿವಸ ರಜಾ ಸಾಕು ಅಂತ ಅವನ್ ತೀರ್ಮಾನ. ಅವನ್ ರಜಾ ಬರ್ದ, ಏನಂತ ಬರ್ದ, ನಮ್ಮ ತಂದೆಯವರು ಕಾಲವಾಗಿರುವುದರಿಂದ, ಸತ್ತೋಗಿರುವುದರಿಂದ ಹದಿನೈದು ದಿನ ರಜಾ ಕೊಡಿ ಎಂದು ಬರ್ದ. ಇವನಂತೂ ಸತ್ತಿಲ್ಲ, ಅವನಂತೂ ತೀರ್ಮಾನ ತಗೊಂಡ, ಗ್ಯಾರಂಟಿ ನಾಳಕ್ ಸಾಯ್ತಾನೆ ಅಂತ. ಅವ್ರು ರಜಾ ಕೊಟ್ರು. ರಜಾ ತಗೊಂಡ್ ಬಂದ ಊರಿಗೆ. ಒಂದ್ ದಿವಸ ಆಯ್ತು, ಎರಡು ದಿವಸ ಆಯ್ತು, ಮೂರ್ ದಿವಸ ಆಯ್ತು, ಇವನ್ ಸಾಯ್ತಿಲ್ಲ, ಅವನಿಗೆ ಜೀವ ನಿಲ್ತಿಲ್ಲ. ರಜಾ ಹೋಯ್ತಾವೆ ಅಲ್ಲಿ, ಇವನ್ ಸಾಯಂಗಿಲ್ಲ, ಯಾರಿಗೂ ಹೇಳಂಗೂ ಇಲ್ಲ ಪಾಪ. ರಜಾ ಹಾಕ್ಬಿಟ್ಟವನೇ ಹದಿನೈದು ದಿವಸ ಸತ್ತೋಗ್ಬಿಟ್ಟವನ್ ನಮ್ಮಪ್ಪ ಅಂತ. ಮೂರ್ ದಿವ್ಸ ಕಳೆದೋಯ್ತು, ನಾಲ್ಕನೇ ದಿವ್ಸ ಬಂದ್ಬಿಡ್ತು. ತಲೆ ಪಕ್ಕದ ಬಂದು ಕೂತ್ಕೊಂಡು ಅಪ್ಪ ಅಂದ. ಆ ಅಂದ ಅವನು, ಅಯ್ಯೋ ಇನ್ನೂ ಸಾಲಿಲ್ವಲ್ಲಪ್ಪ.
ತಮ್ಮಂಗ್ ಬೈದ, ಏ ಬುದ್ಧಿ ಬೇಡವಾ ನಿನಗೆ, ಯಾಕಣ ಸತ್ತೋಯ್ತವನೇ ಅಂದಲ್ಲೋ. ಅಯ್ಯೋ ಅವತ್ ಹಂಗೆ ಇದ್ನಪ್ಪೋ, ನೀ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ನಾನೇನ್ ಮಾಡಾನೆ ಅಂದವ್. ನೀನೇನ್ ಮಾಡಾನೆ ಅಂತೀಯ, ರಜಾ ಹೋಯ್ತಾ ಕುಂತವಲ್ ನನಗೆ ಅಂದ. ಹಂಗಾರ ಒಂದ್ ಕೆಲಸ ಮಾಡು, ಅಲ್ಲೊಂದ್ ದಿಮ್ ತಗೊಂಡು ಅಮುಕ್ ಬಿಡು, ಸತ್ತೋಗ್ಬಿಡ್ಲಿ ಅತ್ತಗೆ ಅಂದ ಅವನು. ಏ ಯಾರ ಏನನ್ನೋದಿಲ್ಲ ನಮ್ನ, ಈಗ ಏನ್ ಮಾಡೋದು? ಕಡೆಗೆ ಯಾರೊಬ್ರು ಹಿರೀಕರು ಹೋಯ್ತಿದ್ರು ರಸ್ತೆನಲ್ಲಿ, ಬಂದ್ರು ಬಪ್ಪೈಲೆ, ಅಪ್ಪ ಏನ್ ಮೂರ್ ಜನ ಹಿಂಗ್ ಕುಂತಿದ್ದೀರಿ? ಅಣ್ಣ ನಮ್ ತಂದೆಗೆ ತುಂಬಾ ಸೀರಿಯಸ್ಸು, ಎಂಟು ದಿವಸ ಆಯ್ತು ಒಂದ್ ಹನಿ ನೀರ್ ಕುಡಿತಿಲ್ಲ, ಒಂದು ತನ್ನ ತಿಂತಿಲ್ಲ, ಆದ್ರೆ ಜೀವ ಮಾತ್ರ ಹೋಯ್ತಿಲ್ವಲ್ಲ ಯಾಕೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಯಾರಾದ್ರೂ ಮನ್ಸಲ್ಲಿ ಆಸೆ ಇಟ್ಕೊಂಡ್ಬಿಟ್ರೆ ಜೀವ ಬೇಗ ಹೋಗಲ್ಲ ಕಣೆ, ನಿಮ್ಮ ಅಪ್ಪನ ಮನ್ಸಲ್ಲಿ ಏನೋ ಆಸೆ ಅದೇ, ಅದೇನ್ ಕೇಳ್ರಿ ಅಂತ. ಮೂರು ಜನ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ರು. ಹಿರಿ ಮಗ ಕೇಳ್ದ, ಅಪ್ಪ ಮನ್ಸಲ್ಲೇನಾದ್ರೂ ಆಸೆ ಇಟ್ಕೊಂಡಿದೀಯಾ ಅಂದ. ಹಾಗೆ ಹೇಳ್ದ ಇವನು, ಹ್ಞೂ ಕಣಪ್ಪ, ನೀವು ಭಾಷೆ ಕೊಟ್ಮೇಲೆ ನಾ ಪ್ರಾಣ ಬಿಡ್ತೀನಿ ಅಂದ. ಆತ ಅಣ್ಣ ಅಂದ, ಎರಡನೇ ನಂದ, ಅಯ್ಯೋ ಮೊನ್ನೆ ಕೇಳ್ಬಿಡುವಪ್ಪ, ರಜಾನಾರ ಉಳ್ಕವಲ್ಲೋ, ಅದೇನ್ ಕೇಳೋ ಬೇಗ ಬೇಗ, ನನ್ಗೆ ಹೋಯ್ತಾ ಕುಂತವ್ ರಜಾ ಅಂತ. ಏನ್ ಆಸೆ ಇಟ್ಕೊಂಡಿದೀಯ ಅಂದ. ಏನಿಲ್ಲ, ನಮ್ಮ ಮೂರ್ ಜನ ಎಲ್ಲ ನನ್ನ ಆಡ್ಕಂತಿದ್ರು, ದುಡ್ಡು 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 ಅಂತ ಸಾಯ್ತಿಯಲ್ಲ, ಸತ್ತಾಗ ಎದೆ ಮೇಲೆ ದುಡ್ಡು ಮಡಿಕ್ ಹೋದ್ಯಾ ಅಂತ ಕೇಳ್ತಿದ್ರು. ಅದಕ್ಕೆ ನೀವೇನ್ ಮಾಡ್ಬೇಕು, ನಾಳೆ ಚೊಟ್ಟನ್ನು ಕಟ್ಸ್ಬೇಡ್ರಿ, ಮೆರವಣಿಗೆ ಮಾಡಿಸ್ಬೇಡಿ, ನನ್ನ ಶವಕ್ಕೆ ಸ್ನಾನನೂ ಮಾಡಿಸ್ಬೇಡಿ, ಸುಮ್ಮನೆ ತಗೊಂಡು ಊರಾಚೆ ಗುಂಡಿ ತೋಡು ಒಳಗಡೆ ಮಲಸ್ಬಿಡಿ, ಮಣ್ಣು ಮುಚ್ಚಕ್ ಮೊದಲೇ ಮೂರ್ ಜನ ಮಕ್ಕಳು ತಲಾ ಹತ್ತತ್ತು ಸಾವಿರ ರೂಪಾಯಿ ಎದೆ ಮ್ಯಾಕ್ ಮಡ್ಬಿಟ್ಟು ಮಣ್ಣು ಮುಚ್ಚಿಬಿಡಿ, ಸ್ವರ್ಗಕ್ಕೆ ಹೊಂಟು ಹೋಯ್ತೀನಿ ಅಂದ. ಮಗ ಅಂದ, ನಿನ್ಗೇನ್ ತಲೆ ಕೆಟ್ಟೋಗದ ಸಾಯಿ ಹೊತ್ತಲ್ಲಿ, ಜನ ಏನಂತ ಬೈದಿಲ್ಲ ನಮ್ಮ, ಹಂಗೆಲ್ಲ ಮಾಡಕ್ ಆಗಲ್ಲ ಅಂದ. ಏ ನನ್ನ ಕೊನೆ ಆಸೆ ನೀವು ಪೂರೈಸ್ಬೇಕು ಅಂದ ಅಪ್ಪ. ಆ ಎರಡನೇ ಮಗ ಅಂದ, ಅಣ್ಣ ಹತ್ತು ಸಾವಿರ ಇಲ್ದರೆ ಇಪ್ಪತ್ತು ಸಾವಿರ ಮಡಗುವ, ಮೊದ್ಲು ಭಾಷೆ ಕೊಡು ಸಾಯ್ಲಿ, ಅವನು ರಜಾ ಹೋಯ್ತಾವ್ ನನ್ಗೆ ಅಲ್ಲಿ ಅಂದ ಅವನು. ಹೋಗಪ್ಪ ನೀನ್ ಹಣೆ ಬರ, ಭಾಷೆ ಕೊಟ್ಟೇ ಬಿಟ್ಟು ಹಿರಿ ಮಗ ಅವನ್ ತಟ್ಟಂತ ಜೀವ ಬಿಟ್ಬಿಟ್ಟ. ಜನ ಎಲ್ಲ ಸೇರ್ಕೊಂಡ್ಬಿಟ್ಟು ಊರವ್ರು, ಎತ್ಕೊಳ್ರಪ್ಪ ಸ್ನಾನ ಮಾಡಿಸಿ ಆ ಎಲ್ಲ ಮಾಡಿ ಅಂತವ್ರೆ. ಏ ಒಂದ್ ನಿಮಿಷ ಕಣ್ರಪ್ಪ, ಅಣ್ಣ ಬಂದ, ಅಣ್ಣ ಒಂದ್ ನಿಮಿಷ, ಹಂಗೆಲ್ಲ ಮಾಡೋದ್ ಬೇಡ. ಏಕೆ ಯಾಕೆ ಅಂದ್ರೆ ನಮ್ಮಪ್ಪ ಭಾಷೆ ತಗೊಂಡವ್ ನಮ್ಮ ಹತ್ರ, ಅವೆಲ್ಲ ಮಾಡೋದಿಲ್ಲ ನಾವು, ಅವನ ಎದೆ ಮೇಲೆ ದುಡ್ಡು ಮಡಗ್ಬೇಕು. ಆ ಊರ್ ಯಜಮಾನ್ರಂದ್ರು, ಸಾಯಿ ಹೊತ್ತಲ್ಲಿ ತಲೆ ಕೆಟ್ಟೋಗ ಅವ್ನ್ ಮಾತಾಡೋನೆ, ನೀವ್ ಹಂಗೆಲ್ಲ ಮಾಡಬಾರ್ದು, ನಮ್ಮೂರ್ಲಿ ಏನ್ ಸಂಸ್ಕಾರ ಆದಂಗ್ ಮಾಡ್ರಿ ಅಂತ. ಇಲ್ಲ ನಮ್ಮ ಅಪ್ಪ ಹೇಳ್ದಂಗೆ ಮಾಡ್ತೀವಿ ಅಂದವನು. ಮಾಡಿ ನಿಮ್ ಇಷ್ಟ ಬಂದಂಗ್ ಮಾಡ್ಕೊಳ್ಳಿ, ದುಡ್ಡು ಇಟ್ಟಿರ ನೀವು? ಹಿರಿ ಮಗ ಅಂದ, ನಾನು ಇಡ್ತೀನಿ ದುಡ್ಡು ಅಂದ. ಕಿರಿಯೋನಂದ, ನಮ್ಮ ಅಣ್ಣ ಇಟ್ಮೇಲೆ ನಾನು ಇಡ್ತೀನಿ ಅಂದ. ಈ ಮಧ್ಯದವನು ಇದ್ನಲ್ಲ ಅವ್ನ್ ಕೇಳಿದ್ರು, ನೀನು ಅಂದ್ರು. ಅದೇ ಒತ್ಕ ನಡೀರಿ, ಟೈಮ್ ಅದೇ ಯೋಚನೆ ಮಾಡುವ, ನಮ್ಮ ಹೆಂಗಸರು ಬರ್ಲಿ ಒಂದ್ ಮಾತು ಕೇಳ್ಕೊಂಬತ್ತೀನಿ ಅಂದ ಅವನು. ಒತ್ಕ ಬಂದ್ರು ಊರ ಆಚೆ ಗುಂಡಿ ತೋಡೊಳಕ್ ಮನಸ್ ಸಾವಿರ ಮಡಗ್ರಪ್ಪ ಹತ್ತು ಸಾವಿರ, ಹಿರಿಯೋನ್ ಹತ್ತು ಸಾವಿರ ಮಡಗ್ದ, ಕಿರಿಯೋನ್ ಹತ್ತು ಸಾವಿರ ಮಡಗ್ದ, ಎಲ್ಲ ಅವನು ಮಧ್ಯದವನು. ಅಲ್ಲಿ ನೋಡ್ತಾರೆ ಅಲ್ಲೂ ಇಲ್ಲ, ಎಲ್ಲಿ ನೋಡ್ತಾರೆ ಇಲ್ಲೂ ಇಲ್ಲ, ಎಲ್ಲಿ ನೋಡಿದ್ರು ಇಲ್ಲ. ಏ ಫೋನ್ ಮಾಡಪ್ಪ ಅಂದ್ರು, ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟವನೆ. ಅರ್ಧ ಗಂಟೆ ಕಾದ್ರೆ ಎಲ್ರು, ಏ ದುಡ್ಡು ಮಡಗ್ಬೇಕಾಯ್ತು ಅಂತ ಓಡ್ಬಿಟ್ಟವನೆ. ಮುಚ್ಚ್ರಪ್ಪ ಮಣ್ಣು, ನಾವೇನ್ ಮಾಡಕ್ಕಾಗಲ್ಲ ಅಂದ್ರು. ಇನ್ನೇನ್ ಮಣ್ಣು ಮುಚ್ಚಬೇಕು, ಅಲ್ಲಿ ಸ್ಕೂಟ್ರ್ ನಿಲ್ಸ್ಬಿಟ್ಟು ಓಡ್ ಬತ್ತಾವ್, ನಿಲ್ಸ್ರಪ್ಪೋ ಅಂದ ಪಾಪ. ಏ ಬತ್ತಾವನ್ ಇರ್ರೆ, ದುಡ್ಡು ತರಕ್ ಹೋಗಿದ ಅನ್ ಕಾಣ್ತದೆ. ಬಂದು ಅಪ್ಪನ ಕಾಲ್ದಸ್ಸಲ್ಲಿ ನಿಂತ್ಕೊಂಡು ಪಕ್ ನಿಂತ್ಕೊಂಡ್ ಕಾಲ್ ಪಕ್ಕ, ದಯಮಾಡಿ ಸಂಸಪ್ಪ, ನಿನ್ ಮಗನ ಹುಟ್ಟಿನ ಋಣ ತೀರ್ಸೋದು ಎಷ್ಟು ಕಷ್ಟ ಅಂತ ಇವತ್ತು ಗೊತ್ತಾಯ್ತು ನನಗೆ. ನೀನ್ ಕೇಳ್ದೆ ಅಲ್ಲ ಹತ್ತು ಸಾವಿರ ಇಟ್ಬಿಡಿ ಎದೆ ಮೇಲೆ ಅಂತ. ನಾನ್ ಮನೇನ್ ಬರುವಾಗ ದುಡ್ಡು ತಂದಿರ್ಲಿಲ್ಲ, ಬ್ಯಾಂಕಲ್ಲಿ ತರುವ ಅಂತ ಹೋಗಿದೆ ಕಣಪ್ಪ. ನಾನು ಹೋಗೋಷ್ಟಲ್ಲಿ ಅವ್ರು ಬಾಕ್ಲು ಹಚ್ಕೊಂಡು ಹೊಂಟೋಗವ್ರೆ ಕಣಪ್ಪ. ಆದ್ರೆ ನಾನ್ ನಿಂಗೆ ಮೋಸ ಮಾಡೋದಿಲ್ಲ, ಅದಕ್ಕೆ ಚೆಕ್ ಬರ್ಕ ಬಂದಿವ್ನ ಕಣಪ್ಪ, ಅದನ್ನೇ ಮಡಗ್ತೀನಿ, ನೀನ್ ಡ್ರಾ ಮಾಡಿಸ್ಕೊಂಡು ಖರ್ಚು ಮಾಡ್ಕೊಂಡು ಎತ್ತಗಾರ ಹೋಗು ಅಂದ. ಪಕ್ಕದಲ್ಲಿ ಕೂತಿದ್ದವ್ರು ಅನ್ಕೊಂಡ್ರು, ಅವನು ಯಾವಾಗಪ್ಪ ಚೆಕ್ ತಗೊಂಡ್ ಡ್ರಾ ಮಾಡ್ಸಕ್ ಹೋದನು, ಅಪ್ಪಂಗ್ ತಕ್ಕ ಮಗ ಇವನು ಹುಟ್ಟವನ್ ನೋಡಪ್ಪ ಈ ಊರಲ್ಲಿ ಅಂತ. ಆಮೇಲೆ ಅಂತಾನೆ, ಅಪ್ಪ ಇನ್ನೊಂದು ಮಾತು ಶ್ರಮಿಸ್ಬೇಕು ಕಣಪ್ಪ, ಆತ್ರಕ್ಕೆ ಬರಿಬೇಕಾದ್ರೆ ಕೈ ಮಿಸ್ಟೇಕ್ ಆಗ್ಬಿಡ್ತು, ಎಲ್ಲಿ ಮಣ್ಣು ಮುಚ್ಚಿಬಿಡ್ತಾರೋ ಅನ್ನೋ ಭಯಕ್ಕೆ ಹತ್ತು ಸಾವಿರ ಅಂತ ಬರೀ ಬದಲು ಮೂವತ್ತು ಸಾವಿರ ಅಂತ ಬರ್ದ್ಬಿಟ್ಟಿವ್ನ್ ಕಣಪ್ಪ. ಹೆಂಗೂ ನಮ್ಮ ಅಣ್ಣನು ತಮ್ಮನು ಹತ್ತು ಹತ್ತು ಸಾವಿರ ಮಡ್ಗವ್ರೆ, ಅದ್ ಎತ್ಕೊಂಡು ಇದು ಮಡಗ್ತೀನಿ ಕಣಪ್ಪ, ಸರಿ ಹೋಯ್ತದೆ ಅಂತ. ಮಡಗಿದ್ದ ಇಪ್ಪತ್ತು ಎತ್ ಜೋಬ್ ಮಡಿಕೊಂಡು ಮೂವತ್ತು ಸಾವಿರ ಚೆಕ್ಕ ಮಡಗಿಸ್ಬಿಟ್ಟು ಮಣ್ಣ ಮ್ಯಾಲ್ ಮುಚ್ಚಿಬಿಟ್ಟು ಮನೆ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಬಿಟ್ರು. ಅವ್ರ ಅಪ್ಪಂಗೆ ತಿಥು ಇಲ್ಲ, ಮೂವತ್ತು ಸಾವಿರ ದುಡ್ಡು ಇಲ್ಲ, ಅವನ ಅಪೇಕ್ಷೆ ಪಟ್ಟಿದ್ದ ಅವನ್ಗೆ ಸಿಗಲಿಲ್ಲ. ಯಾಕೆ ಅಂದ್ರೆ ಅವನು ಶವವಾಗಿದ್ದ. ಅಂದ್ರೆ ಬದುಕಿರೋ ತನಕ ನಮ್ಮ ಆಸೆಗಳು ಕೆಲವು ಪೂರೈಸ್ಕೋಬೋದೇನೋ ನಾವು, ಆದ್ರೆ ಮೃತಪಟ್ಟ ಮೇಲೆ ನನ್ನ ಸಂಸ್ಕಾರ ಹೆಂಗಾಗ್ತದೆ, ಇಷ್ಟೇ ಜನ ಬರ್ತಾರೆ, ಇಷ್ಟು ಜನ ಕಣ್ಣೀರಾಗ್ತಾರೆ, ಇಂಥವ್ರು ಬಂದು ಶ್ರಾದ್ದದ ದಿವಸ ಅನ್ನ ತಿಂತಾರೆ, ಅದ್ಯಾವುದು ನರಸಮ್ಮನಿಗೆ ಗೊತ್ತಿಲ್ಲ. ಕರೋನಾ ಸಂದರ್ಭ ಬಂದಾಗ ಕೋಟಿ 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 ಹಣ ಇಟ್ಟವರೆಲ್ಲ ಬೀದಿ ಶವಗಳಾಗೋದ್ರು. ಸಂಸ್ಕಾರ ಮಾಡಲಿಲ್ಲ ಅವರಿಗೆ. ನಾಲ್ಕು ಜನ ಪಕ್ಕದಲ್ಲಿ ಹೋಗ್ಲಿಲ್ಲ, ಎತ್ತ ಮಗ ಹೋಗ್ಲಿಲ್ಲ, ಕಟ್ಕೊಂಡು ಮಡದಿ ಹೋಗ್ಲಿಲ್ಲ. ಅದಕ್ಕೆ ಲಲಾಟ ಲಿಖಿತ ಅಂತಾರೆ. ಆ ಸಂಸ್ಕಾರ ಋಣಾದ ಬಂದ ವಿಶೇಷ. ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುವುದಲ್ಲ ದೈವ, ದೈವದೆದುರು ಜೀವ ಪಡೆಯುವುದು ನೂರೆಂಟು ನೋವ ಅಂತ.